ಹಾಯ್, ನಾನು ಫೇಸ್ ಟು ಫೇಸ್ ಮಾತಾಡೋದು ತುಂಬ ದಿವಸ ಆಯ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಇಂಟ್ರೊಡ ಇಂಟ್ರೊಡಕ್ಷನನ್ನು ನಾನು ಫೇಸ್ ಟು ಫೇಸ್ ಆಗಿ ಮಾತಾಡುವ ಹೇಳಿ ನಾನು ಬಂದಿದ್ದು. ಇವತ್ತು ನಾನು ಟೆರೆಸಿನ ಮೇಲೆ ಬಂದಿದ್ದೇನೆ ಅಂತ ಹೇಳಿದರೆ, ನಾನು ಮೊನ್ನೆ ತಾನೇ ನಿಮಗೆ ತೋರಿಸಿದ್ದೆ, ನನ್ನ ಗಿಡವನ್ನು ತೋರಿಸಿದ್ದೆ ಯಾವ ಥರ ಉಂಟು ಅಂತೇಳಿ. ಬಟ್ ಇವಾಗ ಚೇಂಜಸ್ ಕಾಣ್ತುಂಟು, ಅದನ್ನು ನಾನು ನಿಮಗೆ ತೋರಿಸಬೇಕಲ್ವ. ಸೊ ಹಾಗಾಗಿ ಇವತ್ತು ವೀಡಿಯೋಸ್ ಮಾಡ್ತಾ ಇದ್ದೇನೆ. ಇವಾಗ ನಾನು ನನ್ನ ಗಿಡವನ್ನು ನಾನು ನಿಮಗೆ ತೋರಿಸ್ತೇನೆ ಯಾವ ಥರ ಉಂಟು ಹೇಳಿ, ಯಾವ ಥರ ಮೇಂಟೈನ್ ಮಾಡಿದ್ದೇನೆ, ಇನ್ನು ಯಾವ ಥರ ಮಾಡಬೇಕು ಅಂತೇಳಿ ಹೇಳ್ತೇನೆ ಇವಾಗ. ಓಕೆ ನೋಡಿ, ಇವಾಗ ನನ್ನ ಗಿಡದಲ್ಲಿ ಚೇಂಜಸ್ ಕಂಡು ಬಂದಿದೆ ನೋಡಿ. ಗಿಡ ಎಲ್ಲ ಚಿಗುರ್ತಾ ಉಂಟು ನೋಡಿ, ಎಲ್ಲ ಗಿಡ ಸಹ ಚಿಗುರಿ ಚಿಗುರಿ ಬರ್ತಾ ಉಂಟು. ಅಂದರೆ ನನ್ನ ಗಿಡ ಎಲ್ಲ ಹೋಗಿತ್ತು, ಏನಿಲ್ಲ, ಅದರಲ್ಲೊಂದು ಹೂನೂ ಆಗೋದಿಲ್ಲ, ಏನು ಎಲ್ಲ ಎಲೆ ಎಲ್ಲ ಖರ್ಚು ಖರ್ಚು ಹೋಗ್ತಿತ್ತು. ಸೊ ನಾನು ಹಾಗೆ ನೋಡಿ ಕಾಣ್ತದಾ, ಇದು ನೋಡಿ ಚಿಗುರು ಉಂಟಲ್ಲ, ಚಿಗುರು ಬರ್ತದೆ, ಈ ಥರ ಖರ್ಚು ಹೋಗ್ತಿತ್ತು. ಬಟ್ ಇವಾಗ ಹಾಗೆ ಅಲ್ಲ, ಇವಾಗ ಎಲ್ಲ ಚಿಗುರು ಬರ್ತಾ ಉಂಟು ನೋಡಿ. ಕಟ್ಟಿಂಗ್ ಮಾಡಬೇಡಿ ಆಯಿತಾ, ಈ ಥರ ಬರುವಾಗ ಡೀಪ್ ಕಟ್ಟಿಂಗ್ ಏನು ಮಾಡಬೇಡಿ. ನಾನು ಏನು ಮಾಡಿದೆ ಅಂತ ಹೇಳಿದರೆ ಹಾಗೇ ಬಿಟ್ಟಿದ್ದೆ, ಏನಾಗ್ತದೆ ನೋಡುವ ಅಂತೇಳಿ ಬಿಟ್ಟದ್ದು ನಾನು ಗಿಡವನ್ನು ಹಾಗೆ ಬಿಟ್ಟೆ. ಅದರ ಹೋಪನ್ನು ಕಳ್ಕೊಂಡಿದ್ದೆ ನಾನು, ಎಲ್ಲ ಗಿಡ ಹೋಯಿತು ಅಂತ ಆಯಿತು ನನಗೆ. ಬಟ್ ಇವಾಗ ಏನಾಗ್ತದೆ ಅಂತ ಹೇಳಿದರೆ, ಇವಾಗ ಬರುವಂಥ ಚಿಗುರೆಲ್ಲ ಕರೆಕ್ಟ್ ಚಿಗುರು ಬರ್ತಾ ಉಂಟು ನೋಡಿ. ಇದು ಕರೆಕ್ಟಾಗಿ ನಿಲ್ಲುವಂಥ ಚಿಗುರು ನೋಡಿ. ನನ್ನ ಗಿಡ ನೋಡಿ, ಈ ಈ ಗಿಡ ಈ ಗಿಡದ ಥರ ಆಗಿತ್ತು ನೋಡಿ. ಇದು ಬಿಸಿಲಿನ ಜಾಸ್ತಿ ಬಿಸಿಲಿದ್ದ ಕಾರಣ ವೀಡಿಯೋಸ್ ಕಾಣ್ತದೆ ಗೊತ್ತಿಲ್ಲ, ನಾನು ಬಿಸಿಲು ಹೊಡಿತಾ ಉಂಟು ಇದಕ್ಕೆ ಮೊಬೈಲಿಗೆ. ಸೊ ನೋಡಿ ಈ ಥರ ಆಗಿತ್ತು ನೋಡಿ ನನ್ನ ಎಲ್ಲ ಗಿಡ ಸಹ. ಬಟ್ ಇದು ಸಹ ರಿಕ ರಿಕವರಿ ಆಗ್ತಾ ಬರ್ತಾ ಉಂಟು ನೋಡಿ, ಕಾಣ್ತದ ಇಲ್ಲಿ ಚಿಗುರು ಬಂದು ಬರ್ತಾ ಉಂಟು ನೋಡಿ. ಇದು ಈ ಚಿಗುರು ಪರ್ಮನೆಂಟ್ ಚಿಗುರು ನೋಡಿ, ಏನಾಗೋದಿಲ್ಲ ಇದು ನೋಡಿ. ಈ ಇಲ್ಲೆಲ್ಲ ನೋಡಿ ಗೆಲ್ಲೆಲ್ಲ ಒಣಗಿ ಅಲ್ಲಿಗೆ ಏನಂತ ಹೇಳುದು, ಗೆಲ್ಲು ಫುಲ್ ಸಾಯುವುದಲ್ಲ, ಅಲ್ಲಿಂದ ಅಲ್ಲಿಗೆ ಎಲೆಲ್ಲ ಉದುರಿ ಖರ್ಚು ಹೋಗ್ತಿತ್ತು, ಆ ಥರ ಆಗ್ತಿತ್ತು. ಎಷ್ಟು ಗೊಬ್ಬರ ಹಾಕಿದರೂ ಸಹ ನಿಲ್ತಾನೆ ಇರಲಿಲ್ಲ ನೋಡಿ. ಇವಾಗ ಚಿಗುರು ಬರ್ತಾ ಉಂಟು ನೋಡಿ. ಇದಕ್ಕೆ ಈ ಚಿಗುರನ್ನು ನಾವು ಒಂದು ಹೋಪ್ ಇಟ್ಕೊಳ್ಬೋದು ನೋಡಿ. ಇದೆಲ್ಲ ಈ ಥರ ಖರ್ಚು ಹೋಗ್ತಿತ್ತು ನೋಡಿ, ಚಿಗುರು ಬರ್ತದೆ, ಇದು ಚಿಗುರು ಇದು ನೋಡಿ, ಅಲ್ಲಿಗೆ ಖರ್ಚು ಹೋಗ್ತಿತ್ತು ನೋಡಿ, ಕಾಣ್ತದಾ. ಬಟ್ ಇವಾಗ ಏನಾಗಿದೆ ಅಂತ ಹೇಳಿದರೆ ಗಿಡ ಎಲ್ಲ ಚಿಗುರು ಬರ್ತಾ ಉಂಟು ನೋಡಿ. ಈ ಚಿಗುರು ಕಾಣುವಾಗಲೂ ಒಂಥರ ಖುಷಿ ಅನಿಸ್ತದೆ ನೋಡಿ. ಇಲ್ಲೆಲ್ಲ ನೋಡಿ, ಕಟ್ಟಿಂಗನ್ನು ಜಾಸ್ತಿ ಮಾಡಬಾರ್ದು ಆಯಿತಾ. ಅಂದರೆ ಅದೊಂದು ಟೈಮ್ ಉಂಟು ಕಟ್ ಮಾಡಲಿಕ್ಕೆ, ಅಂದರೆ ಒಂದು ಬುಷ್ ಆಗಿರ್ತದೆ ನೋಡಿ ಗಿಡ ಎಲ್ಲ. ಆವಾಗ ಏನಾಗ್ತದೆ ಅಂತ ಹೇಳಿದರೆ ಅದರ ಮೇಲಿಂದ ಮೇಲೆ ಕಟ್ ಮಾಡ್ಬೋದು ಹೊರತಾಗಿ ನಾವು ಈ ಥರ ಗಿಡ ಸಾಯ್ಲಿಕ್ಕಾಗಿದೆ, ಇದನ್ನು ಏನು ಮಾಡೋದು, ಇದನ್ನೊಂದು ಸಲ ಟ್ರಿಮ್ ಮಾಡಿ ಬಿಡುವ, ಆವಾಗ ಚೆನ್ನಾಗಿ ಚಿಗುರುತ್ತದೆ ಅಂತೇಳಿ ಒಂದು ಬ ಭರವಸೆ ನಮಗೆ ಇದ್ದರೆ ಅದು ಖಂಡಿತವಾಗ್ಲೂ ಸುಳ್ಳಾಯ್ತಾ. ಇದನ್ನು ಹಾಗೇ ಬಿಡಬೇಕು ನೋಡಿ. ನನ್ನ ಇದೇ ಥರ ಎಲ್ಲ ಗಿಡ ಇದೇ ಥರ ಇತ್ತು. ಇವಾಗ ಏನಾಗ್ತದೆ ಅಂತ ಹೇಳಿದರೆ ಚಿಗುರು ಬರ್ತಾ ಉಂಟು ಈ ಗಿಡದೆಲ್ಲ. ಈ ಈ ಥರ ಆದರೂ ಸಹ ನೆಕ್ಸ್ಟ್ ಅದು ರಿಕವರಿಯಾಗಿ ಬರ್ತದೆ. ಮತ್ತೊಂದು ಮೇಯ್ನಾಗಿ ಏನು ಮಾಡಬೇಕು ಅಂತ ಹೇಳಿದರೆ, ಕೆಲವು ಜನ ಮಾಡುವಂಥದ್ದು ಏನು ಅಂತ ಹೇಳಿದರೆ ಅದಕ್ಕೆ ಸ್ಪ್ರೇ ಬಿಡುವಂಥದ್ದು. ಸ್ಪ್ರೇಯನ್ನು ಜಾಸ್ತಿ ಬಿಡುವವರು ಇರು ಇರುವಂಥದ್ದು ಅಂತ ಹೇಳಿದರೆ, ಸ್ಪ್ರೇ ಬಿಟ್ಟರೆ ಚೆನ್ನ ತುಂಬ ಹೂವು ಆಗ್ತದೆ ಅಂತೇಳಿ. ಅದು ನನ್ನ ಪ್ರಕಾರ ನನಗದು ಸುಳ್ಳು ಅಂತ ಆಗ್ತದೆ. ಸ್ಪ್ರೇ ಇದು ಲೀಫುಗಳಿಗೆ ಜಾಸ್ತಿ ಸ್ಪ್ರೇ ಮಾಡುವ ಬದಲು ಬುಡಕ್ಕೆ ಗೊಬ್ಬರ ಹಾಕೋದು ಬೆಸ್ಟ್. ಬುಡಕ್ಕೆ ನಾವು ಎಷ್ಟು ಗೊಬ್ಬರ ಹಾಕ್ತೇವೆ ಅಷ್ಟು ರಿಸಲ್ಟ್ ಇದೆ ನೋಡಿ. ಸೊ ಹಾಗಾಗಿ ನಾವು ಬುಡಕ್ಕೆ ಗೊಬ್ಬರವನ್ನು ಹಾಕಬೇಕು. ಅದು ಸ್ವಲ್ಪ ಮಣ್ಣನ್ನು ಬಿಡಿಸ್ಕೊಳ್ಬೇಕು ನೋಡಿ. ಇದೆಲ್ಲ ಏನು ಗೊತ್ತಾ, ಭೃಂಗರಾಜ ಉಂಟಲ್ಲ, ನಾನು ಆಯಿಲ್ ಎಲ್ಲ ಮಾಡ್ತೇನೆ ಇದರಲ್ಲಿ. ಇದು ನನ್ನ ಹೂವಿನ ಗಿಡದಲ್ಲಿ ಕಂಪ್ಲೀಟ್ ಇದಾಗಿತ್ತು. ನಾನು ಹಾಕಿದ ಗೊಬ್ಬರವನ್ನೆಲ್ಲ ತಿಂದಿದ್ದೇನೆ ನೋಡಿ, ಕಾಣ್ತದಾ? ಈ ಬುಡವನ್ನು ಸ್ವಲ್ಪ ಲೂಸ್ ಮಾಡಿಕೊಳ್ಬೇಕು. ಲೂಸ್ ಮಾಡಿಕೊಂಡ್ಬಿಟ್ಟು ಬುಡಕ್ಕೆ ನಾವು ಗೊಬ್ಬರವನ್ನು ಕೊಡಬೇಕು. ಈ ಥರ ಗಿಡ ಆಗಿದೆ ಅಂತ ಆಗುವಾಗ ಏನಾಗ್ತದೆ ಅಂತ ಹೇಳಿದರೆ, ಅದು ಮೇಯ್ನಾಗಿ ಒಂದು ಪೌಷ್ಟಿಕಾಂಶದ ಕೊರತೆಯಿಂದಾಗಿ ಅದರ ಲೀಫ್ ಎಲ್ಲ ಯೆಲ್ಲೋ ಕಲರಿಗೆ ಕನ್ವರ್ಟ್ ಆಗಿ ಬರುವಂಥದ್ದು. ಸೊ ಹಾಗಾಗಿ ಗೊಬ್ಬರ ಜಾಸ್ತಿನೂ ಆಗಬಾರ್ದು. ಗೊಬ್ಬರ ಹಾಕುವಾಗ ಅದನ್ನೊಂದು ಕ್ರಮ ಪ್ರಕಾರವಾಗಿ ಹಾಕಬೇಕು. ಗೊಬ್ಬರ ಹಾಕಬೇಕು ಅಂತ ಹೇಳಿ ನಾವು ಈ ಟೆನ್ ಡೇಸಿಗೆ ಆಗುವಾಗ ಮತ್ತೊಂದು ಏನು ಕಂಪೋಸ್ಟ್ ಹಾಕ್ತೇವೆ, ಪಿನ್ ಮತ್ತು ಪುನಃ ಒಂದು ಫಿಫ್ಟೀನ್ ಡೇಸ್ ಆಗುವಾಗ ಹರಳು ಹಿಂಡಿ ಕಡಲೆ ಹಿಂಡಿ ಹಾಕ್ತೇವೆ. ಆ ಥರ ಹಾಕಬಾರ್ದು. ಆ ಥರ ಹಾಕಿದರೆ ಏನಾಗ್ತದೆ ಅಂತ ಹೇಳಿದರೆ ಅದು ಗಿಡ ಅಲ್ಲಿಗೆ ಒಂಥರ ಬುಷಾಗಿ ಬರ್ತದೆ ಹೊರತಾಗಿ ಹೂವಾಗುವುದಿಲ್ಲ. ಇದಕ್ಕೆ ಗಿಡಗಳಿಗೆ ಸಹ ಸ್ವಲ್ಪ ಕೆಲಸವನ್ನು ಕೊಡಬೇಕು. ಸೊ ಹಾಗಾಗಿ ನಾವು ಗಿಡಗಳಿಗೆ ಗೊಬ್ಬರ ಹಾಕೋದು ಹೇಗೆ ಅಂತ ಹೇಳಿದರೆ, ಫಿಫ್ಟೀನ್ ಡೇಸಿಗೊಮ್ಮೆ ಇದಕ್ಕೆ ರಸಗೊಬ್ಬರವನ್ನು ನಾನು ಹಾಕ್ತೇನೆ, ರಸಗೊಬ್ಬರವಾಗಿ ಹಾಕ್ತೇನೆ. ನೆಕ್ಸ್ಟ್ ಮಂತ್ಲಿಗೊಮ್ಮೆ ಕಂಪೋಸ್ಟ್ ಗೊಬ್ಬರನ ಅಥವಾ ಇದು ಸುಡು ಮಣ್ಣು ಉಂಟಲ್ಲ ಅದು, ಇಲ್ಲದಿದ್ದರೆ ಸಗಣಿ ಗೊಬ್ಬರ ಉಂಟು, ಡ್ರೈ ಆಗಿರುವಂಥದ್ದು ಸಗಣಿ ಗೊಬ್ಬರ ಉಂಟಲ್ಲ, ಅದನ್ನು ಹಾಕ್ಬೋದು. ಈ ಪಾಟಲ್ಲಿ ಇರುವವರಿಗೆ ಸಗಣಿ ಗೊಬ್ಬರವನ್ನು ಅಥವಾ ಈ ಸುಡುಮಣ್ಣನ್ನು ಹಾಕಿದರೆ ಏನಾಗ್ತದೆ ಅಂತ ಹೇಳಿದರೆ ಪಾಟ್ ತುಂಬಿ ಬರ್ತದೆ ಬೇಗನೆ. ಸೊ ಹಾಗಾಗಿ ನಾನು ಸಗಣಿ ಗೊಬ್ಬರ ಮತ್ತು ಈ ಸುಡುಮಣ್ಣು ಉಂಟಲ್ಲ ಅದನ್ನು ಅವಾಯ್ಡ್ ಮಾಡ್ತೇನೆ ನಾನು. ನನಗೆ ಅದು ಹಾಕಿದರೆ ಏನಾಗ್ತದೆ ಅಂತ ಹೇಳಿದರೆ, ಅಂದರೆ ಪಾಟ್ ಕಂಪ್ ಫುಲ್ ಆಗ್ತದೆ. ಸೊ ಹಾಗಾಗಿ ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ಫಿಫ್ಟೀನ್ ಡೇಸ್ ಅಥವಾ ಟ್ವೆಂಟಿ ಡೇಸಿಗೊಮ್ಮೆ ನಾನು ರಸಗೊಬ್ಬರವಾಗಿ ಹಾಕ್ತೇನೆ. ರಸಗೊಬ್ಬರ ನನಗೆ ತುಂಬ ಒಳ್ಳೆಯ ರಿಸಲ್ಟನ್ನು ಕೊಡ್ತದೆ. ನೀವು ಕಂಟಿನ್ಯೂಸ್ ಆಗಿ ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸಿಗೊಮ್ಮೆ ಅದನ್ನು ಹಾಕಿದರೆ ಅದೇ ಸಾಕು. ಆದರೂ ಬುಡಕ್ಕೆ ಗೊಬ್ಬರ ಸಾಕಾಗೋದಿಲ್ಲ ಅಂತಾಗೂ ನಮಗೆ ಗಿಡವನ್ನು ನೋಡುವಾಗ ಗೊತ್ತಾಗ್ತದೆ. ಅಂದರೆ ಗಿಡದ ಒಂದು ಯೆಲ್ಲೋ ಕಲರಿಗೆ ಕನ್ವರ್ಟ್ ಆಗುವಾಗ ಅದಕ್ಕೆ ಬುಡದಲ್ಲಿ ಅದು ಅಷ್ಟೊಂದು ಪೌಷ್ಟಿಕಾಂಶ ಇಲ್ಲದ ಕಾರಣ ಆ ಥರ ಆಗುವಂಥದ್ದು. ಸೊ ಆಗೇನು ಮಾಡಬೇಕು ಅಂತ ಹೇಳಿದರೆ ಕಂಪೋಸ್ಟನ್ನು ನಾನು ಹಾಕ್ತೇನೆ. ಕಂಪೋಸ್ಟ್ ಅಂತ ಹೇಳಿದರೆ ಕರ್ನಾಟಕ ಅಲ್ಲೆಲ್ಲ ಮಂಗಳೂರು ಸೈಡಲ್ಲೆಲ್ಲ ಅನ್ನಪೂರ್ಣ ಅಂತ ಹೇಳ್ತಾರೆ, ಅದನ್ನು ಹಾಕಿದರೆ ಸಾಕಾಗ್ತದೆ. ಇನ್ನು ಜಾಸ್ತಿ ಗೊಬ್ಬರ ಹಾಕುವ ಅವಶ್ಯಕತೆ ಬರುವುದಿಲ್ಲ. ನೋಡಿ, ನನ್ನ ಗಿಡ ನಾನು ನಿಮಗೆ ತೋರಿಸ್ತೇನೆ. ಮೊನ್ನೆ ತೋರಿಸಿದ ಗಿಡ ಹೇಗಿತ್ತು, ಇವತ್ತು ಹಾಕಿದ ಇವತ್ತಿರುವಂಥ ಗಿಡಗಳೇ ಹೇಗುಂಟು ಅಂತ ನೋಡಿ. ಇದೆಲ್ಲ ಚಿಗುರಿ ಬರ್ತಾ ಉಂಟು ನೋಡಿ. ನೋಡಿ, ಇಲ್ಲೆಲ್ಲ ಕಾಣ್ತಿರ್ಬೋದು ನಿಮಗೆ. ಇದೆಲ್ಲ ಬರುವಂಥದ್ದೆಲ್ಲ ಒಳ್ಳೊಳ್ಳೆ ಚಿಗುರು ಬರ್ತಾ ಉಂಟು ಇವಾಗ. ಸೊ ಹಾಗಾಗಿ ನನಗೊಂದು ಹೋಪ್ ಬಂದಿದೆ, ಇವಾಗ ಗಿಡ ಚೆನ್ನಾಗಿ ರಿಕವರಿಯಾಗಿ ಬಂದಿದೆ ನೋಡಿ, ಕಾಣ್ತದೆ ಇಲ್ಲೆಲ್ಲ. ಇದೆಲ್ಲ ಚಿಗುರಿ ಬಂದಿರುವಂಥ ಗಿಡಗಳು. ಇನ್ನು ಇದನ್ನು ಕಟ್ ಮಾಡಲಿಕ್ಕೆ ಏನಿಲ್ಲ, ಏನೇ ಬಂದರೂ ಸಹ ಕಟ್ ಮಾಡಲಿಕ್ಕಿಲ್ಲ. ಇನ್ನು ಇದಕ್ಕೆ ಸ್ವಲ್ಪ ಗೊಬ್ಬರವನ್ನು ಹಾಕುವಂಥದ್ದೇ ನನ್ನ ಮೇಯ್ನ್ ಟಾರ್ಗೆಟಾಗಿ ಇಟ್ಕೊಂಡಿದ್ದೆ ನಾನು. ನೋಡಿ, ಇದು ಈ ಇದರಲ್ಲಿ ಬ್ಯಾರಲ್ ಉಂಟಲ್ಲ, ಅದರಲ್ಲಿ ಇದು ಯಾವುದು ಕಡಲೆ ಹಿಂಡಿ ಉಂಟಲ್ಲ, ಅದನ್ನು ನಾನು ಮಿಕ್ಸ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೇನೆ. ಅಂದರೆ ಇದಕ್ಕೆ ಇದು ಯಾವುದು ಗೋಮೂತ್ರ ಉಂಟಲ್ಲ, ಗೋಮೂತ್ರವನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಟದ್ದು ನೋಡಿ. ಈ ಥರ ನಾವು ರಸಗೊಬ್ಬರವನ್ನು ಮಾಡೋದು ಹೇಗೆ ಅಂತ ಹೇಳಿದರೆ ನೋಡಿ, ಹೀಗೆ ನೀರಲ್ಲಿ ನಮ್ಮ ಇದು ಕಡಲೆ ಹಿಂಡಿಯನ್ನು ಹಾಕಿಟ್ಟು ಒಂದು ಫೈವ್ ಡೇಸ್ ಫೈವ್ ಡೇಸ್ನ ತನಕ ಹಾಗೆ ಇಡಬೇಕು ಅದನ್ನು. ನೋಡಿ, ಒಂದೇ ರೊಟೇಷನಲ್ಲಿ ಅಂದರೆ ಒಂದೇ ಆ್ಯಂಗ್ಲಲ್ಲಿ ನಾವು ಅದನ್ನು ತಿರುಗಿಸ್ತಾ ಇರಬೇಕು. ತಾರಮರ ಉಲ್ಟ ಪಲ್ಟ ತಿರುಗಿಸುವುದಲ್ಲ ನೋಡಿ, ಇದೇ ಥರ ಒಂದೇ ಒಂದೇ ಸೈಡಲ್ಲಿ ತಿರುಗಿಸಬೇಕು, ಆಯಿತಾ? ನೋಡಿ, ಹೀಗೆ ತಿರುಗಿಸ್ಬೇಕು. ಐದು ದಿವಸ ಸಹ ಈ ಥರ ಡೈಲಿ ಬಂದು ಬೆಳಿಗ್ಗೆ ಅವರು ಸಂಜೆ ಹೀಗೆ ತಿರುಗಿಸ್ಬೇಕು. ಓಕೆ, ನೋಡಿ, ಇದು ತುಂಬ ಅತ್ಯುತ್ತಮವಾದ ರಿಸಲ್ಟ್ ಕೊಡುವಂಥ ಗೊಬ್ಬರ ಅಂತ ಹೇಳಿದರೆ ಕಡಲೆ ಹಿಂಡಿ ನನಗೆ. ಸೊ ನಾನು ಇವಾಗ ತುಂಬ ದಿವಸ ಆಯಿತು ಗಿಡವನ್ನು ಹಾಗೆಯೇ ಬಿಟ್ಟಿದ್ದೇನೆ, ಹೇಳಿದೆಲ್ಲ ರೀಸನ್ ಹೇಳಿದ್ದೇನೆ ನಾನು ಆಲ್ರೆಡಿ ನಿಮಗೆ. ಸೊ ಇವಾಗ ಅದು ಮಿಕ್ಸ್ ಮಾಡಿ ಹಾಕಿ ಇಟ್ಟಿದ್ದೇನೆ ನಾನು. ಅದನ್ನು ನಾನು ಗಿಡಗಳಿಗೆ ಕೊಟ್ಟೆ ಅಂತಾದರೆ ಖಂಡಿತ ನನ್ನ ಗಿಡ ತುಂಬ ಚೆನ್ನಾಗಿ ಬರ್ಬೋದು. ನೋಡಿ, ಇದೆಲ್ಲ ಒಂದು ಹೋಪ್ ಕೊಡ್ತಾ ಉಂಟು ನೋಡಿ, ಗಿಡ ಎಲ್ಲ ತುಂಬ ಚೆನ್ನಾಗಿ ಚಿಗುರು ಬಂದಿದೆ, ಕಾಣ್ತದೆ ನಿಮಗೆ? ಓಕೆ, ಇದು ಜಸ್ಟ್ ಇವಾಗ ಒಂದು ಗಿಡ ರೆಡಿ ಆಗ್ತಾ ಇರುವುದಷ್ಟೇ. ಇನ್ನೂ ಒಂದು ಟೆನ್ ಡೇಸ್ ಅಲ್ಲ ಫಿಫ್ಟೀನ್ ಡೇಸ್ ಆಗಬೇಕಿದ್ರೆ ತುಂಬ ಚೆನ್ನಾಗಿ ಬರ್ಬೋದೆಂಬ ಹೋಪ್ ಇದೆ. ನೋಡಿ, ಈ ಗಿಡ ಎಲ್ಲ ಏನಿರಲಿಲ್ಲ, ಇದು ಒಂಥರ ಕೋಲ್ ಕೋಲಾಗಿತ್ತು. ಸೊ ನೋಡಿ, ಚಿಗುರು ಬರ್ತಾ ಉಂಟು ನೋಡಿ, ಎಲ್ಲ ಚಿಗುರು ಬರ್ತಾ ಉಂಟು. ಸೊ ನೀವು ಮೇಯ್ನಾಗಿ ನನ್ನ ವೀಡಿಯೋಸನ್ನು ವೆಯ್ಟ್ ಮಾಡುವವರು ತುಂಬ ಜನ ಇದ್ದಾರೆ. ನಮಗೆ ಕೆಲವು ಟಿಪ್ಸನ್ನು ಕೊಡಿ ಮೇಡಮ್ ಅಂತ, ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ ಅಂತ ಒಂದು ಟಿಪ್ಸ್ ಕೊಡಿ ಅಂತೆಲ್ಲ ಹೇಳ್ತಾರೆ. ಸೊ ಹಾಗಾಗಿ ನಾನು ಸಾರಿ ಹೇಳ್ತಿದ್ದೇನೆ, ಯಾಕಂದರೆ ನನಗೆ ತುಂಬ ದಿವಸ ಆಯಿತು ವೀಡಿಯೋ ಮಾಡಲಿಕ್ಕೆ, ಯಾವುದೇ ಮಾಹಿತಿಯನ್ನು ಸಹ ನಿಮ್ಮ ಜೊತೆಗೆ ಶೇರ್ ಮಾಡಲಿಕ್ಕೆ ಆಗಲಿಲ್ಲ. ಆದರೂ ನಾನು ಇವತ್ತು ಒಂದು ಕ್ಲಿಯರಾಗಿ ನಿಮಗೆ ಹೇಳ್ತಿದ್ದೇನೆ ಯಾವ ಥರ ಗಿಡವನ್ನು ಮೇಂಟೈನ್ ಮಾಡಬೇಕು ಅಂತ. ನೋಡಿ, ಇಲ್ಲೆಲ್ಲ ಭೃಂಗರಾಜದ ಗಿಡನೇ ಇತ್ತು ಪಾಟಲ್ಲಿ ಕಂಪ್ಲೀಟ್, ಅದನ್ನೆಲ್ಲ ತೆಗೆದು ಡ್ರೈ ಮಾಡಿ ಇಟ್ಟಿದ್ದೇನೆ ನೋಡಿ. ಗಿಡ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಕಾಣ್ತದಾ? ತುಂಬ ಚೆನ್ನಾಗಿದೆ. ಓಕೆ, ಇದಕ್ಕೆ ಫಸ್ಟಾಗಿ ಏನು ಮಾಡಬೇಕು ಅಂತ ಹೇಳಿದರೆ ಬುಡವನ್ನು ಬಿಡಿಸಿಕೊಳ್ಬೇಕು. ಬುಡವನ್ನು ಬಿಡಿಸುವುದು ಅಂತ ಹೇಳಿದರೆ ಹಾಗೆ ಅಲ್ಲ, ಅಂದರೆ ಅದಕ್ಕೆ ಬೇಕಾದಂಥ ಟೂಲ್ಸ್ ಇಲ್ಲ ಅಂತಂದರೆ ಪರವಾಗಿಲ್ಲ, ಕತ್ತಿ ಉಂಟಲ್ಲ, ಕತ್ತಿಯಲ್ಲಿ ಸಹ ಬಿಡಿಸ್ಕೊಳ್ಬೋದು. ಸ್ವಲ್ಪ ಮಣ್ಣನ್ನು ಲೂಸ್ ಮಾಡ್ಕೊಂಡ್ಬಿಟ್ಟು ನೋಡಿ, ನಾನು ನಿಮಗೆ ತೋರಿಸ್ತೇನೆ ಒಂದು ನಿಮಿಷ. ಅದರೊಂದು ಟೂಲ್ಸ್ ಇತ್ತು, ಬೇಡ ಪರವಾಗಿಲ್ಲ, ಕತ್ತಿ ಉಂಟು, ಇದರಲ್ಲಿ ತೋರಿಸುವ. ಇದೊಂದು ಸ್ಯಾಂಪಲ್ ಆಗಿ ತೋರಿಸುವಂಥದ್ದು ನೋಡಿ. ಈ ಥರ ಮಣ್ಣನ್ನು ಲೂಸ್ ಮಾಡಿಕೊಳ್ಬೇಕು, ಆಯಿತಾ? ಮಣ್ಣನ್ನು ಬಿಡಿಸಿಕೊಳ್ಳುವುದು ಅಂತ ಹೇಳೋದು ಇದನ್ನೇ. ಮಣ್ಣನ್ನು ಲೂಸ್, ಇದು ಆಲ್ರೆಡಿ ಲೂಸಾಗಿ ಉಂಟು. ಮಣ್ಣನ್ನು ಈ ಥರ ಲೂಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನಾವು ರಸಗೊಬ್ಬರವನ್ನು ಹೀಗೆ ಸುತ್ತಾಗಿ ರಸಗೊಬ್ಬರವನ್ನು ಹಾಕಬೇಕು. ಅದೇ ಥರ ಕಂಪೋಸ್ಟ್ ಗೊಬ್ಬರವನ್ನು ಹಾಕ್ತಿದ್ರೆ ಇದಕ್ಕೆ ಕಂಪೋಸ್ಟನ್ನು ಹಾಕ್ಬೋದು. ಕಂಪೋಸ್ಟ್ ಎಲ್ಲ ಹಾಕಿದ್ದೇನೆ. ಸೊ ನೋಡಿ, ಕಪ್ಪು ಕಪ್ಪು ಕಾಣ್ತಾ ಉಂಟು ನೋಡಿ. ಇದು ಸಹ ಹಾಗೆ ನೋಡಿ, ಇದು ನಾನು ರೀಪೋರ್ಟ್ ಮಾಡಿದ ಗಿಡ ನೋಡಿ. ಇದು ಫುಲ್ ಬೇರು ಬಂದಿತ್ತು ನೋಡಿ. ಇದನ್ನೊಂದು ಸಲ ನಾನು ಬಿಡಿಸಿದ್ದೇನೆ, ಅದು ದೊಡ್ಡ ಗಿಡ ಅಲ್ವಾ, ಸೊ ಹಾಗಾಗಿ ನೋಡಿ, ಈ ಥರ ಬಿಡಿಸಿಕೊಳ್ಬೇಕು. ಬೇರು ಈ ಥರ ಕಟ್ಟಾಯಿತು ಅಂತ ಹೇಳಿದರೆ ಏನಾಗೋದಿಲ್ಲ. ಇದು ಮೇಲೆ ಮೇಲೆ ಬಂದಿರುವಂತಹ ಬೇರು, ಅದೆಲ್ಲ ಏನಾಗೋದಿಲ್ಲ. ನೋಡಿ, ಈ ಥರ ಬಿಡಿಸಿಕೊಳ್ಬೇಕು ಆಯಿತಾ. ಬಿಡಿಸ್ಕೊಂಡ್ಬಿಟ್ಟು ಇದಕ್ಕೆ ರಸಗೊಬ್ಬರ ಮತ್ತು ನಮ್ಮ ಕಂಪೋಸ್ಟ್ ಗೊಬ್ಬರವನ್ನು ಇದಕ್ಕೆ ಹಾಕಿಕೊಳ್ಬೇಕು ಆಯಿತಾ. ನೋಡಿ, ಇದೆಲ್ಲ ಡಾಟ್ಸ್ ಬಂದಿತ್ತು ನೋಡಿ. ನೋಡಿ, ಎಲ್ಲ ಲೀಫ್ ಎಲ್ಲ ಒಂಥರ ಆಗಿತ್ತು. ನಾನು ಹಾಗೇ ಬಿಟ್ಟಿದ್ದೇನೆ, ಏನು ಮಾಡಲಿಲ್ಲ. ನೋಡಿ, ಚಿಗುರು ಬರ್ತಾ ಉಂಟು. ಮತ್ತೊಂದು ಮಾಡಲಿಲ್ಲ ಅಂತ ಹೇಳಿದರೆ ಮತ್ತೊಂದು ಮಾಡಿದ್ದೇನೆ. ಏನಂತ ಹೇಳಿದರೆ ಇದಕ್ಕೆ ನಾನು ಫಿಶಮಿನ ಲಿಕ್ವಿಡನ್ನು ಹಾಕಿದ್ದೇನೆ. ಅದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಆಯಿತಾ ನನಗೆ. ಅಂದರೆ ಇದಕ್ಕೆ ಪೌಷ್ಟಿಕಾಂಶ ತೀರ ಇರಲಿಲ್ಲ, ಗಿಡ ಎಲ್ಲ ಒಂಥರ ಸಿಕ್ ಸಿಕ್ಕಾಗಿತ್ತು. ಸೊ ಅದಕ್ಕೆ ನಾನು ಫಿಶಮಿನ ಲಿಕ್ವಿಡನ್ನು ಹಾಕಿದ್ದೇನೆ. ಆದ ಕಾರಣ ಇವಾಗ ಗಿಡ ಚೆನ್ನಾಗಿ ಬರ್ತಾ ಉಂಟು. ಮತ್ತೊಂದು ನೋಡಿ, ನನ್ನ ಪೈಪಿನ ವ್ಯವಸ್ಥೆ ಎಲ್ಲ ನೋಡಿ ಏನೆಲ್ಲೋ ಆಗಿದೆ. ಮೊದಲಿದ್ದ ಕನೆಕ್ಷನನ್ನು ತೆಗೆದು ಈ ಸೈಡಿಗೆ ಹಾಕಿದ್ದು, ಅಲ್ಲಿ ನೀರು ಬರ್ತಾನೆ ಇರಲಿಲ್ಲ. ಒದ್ದಾಟ ಅಂತ ಹೇಳಿದರೆ ಒದ್ದಾಟನೇ. ನಾನು ಒಂದು ಒಂದು ವಾರದಿಂದ ಈಚೆಗೆ ಈ ಮಲ್ಲಿಗೆ ಗಿಡದಲ್ಲಿ ಇಲ್ಲಿ ಒದ್ದಾಡ್ತಾ ಇದ್ದೇನೆ ನೋಡಿ. ಒಂದು ಪೈಪಿನ ವ್ಯವಸ್ಥೆ ಕರೆಕ್ಟಾಗಿ ಆಗಿರಲಿಲ್ಲ ನನಗೆ. ಅಂದರೆ ಎಲ್ಲ ನೀರು ಲೀಕ್ ಆಗ್ತಿತ್ತು ನೋಡಿ, ಇಲ್ಲೆಲ್ಲ ನೀರು, ಎಲ್ಲ ಸೈಡಲ್ಲಿ ಸಹ ನೀರು ಬಂದಿದೆ ನೋಡಿ. ಅಂದರೆ ಇವಾಗ ಸ್ವಲ್ಪ ಕರೆಕ್ಟಾಗಿದ್ದು. ನಾನು ಇವಾಗ ಇದು ಅರ್ಧ ಇಂಚಿನ ಪೈಪನ್ನು ಹಾಕಿದ್ದೇನೆ. ಯಾಕೆಂತ ಹೇಳಿದರೆ ನೀರು ಕಮ್ಮಿ ಬರ್ತದೆ, ಅದಕ್ಕೋಸ್ಕರ ತುಂಬ ಕಷ್ಟ ಆಗ್ತದೆ ಅದು. ನಾವು ಗಿಡ ಮಾಡುವಾಗ ಉಂಟಲ್ಲ, ಈ ನೀರು ಬಿಡುವಂಥ ಕೆಲಸ ಸಹ ಅಷ್ಟು ಸುಲಭದ ಕೆಲಸ ಏನಲ್ಲ, ತುಂಬ ಟಫ್ ಆಗಿರುವಂಥ ಕೆಲಸ. ಸೊ ಅದನ್ನೆಲ್ಲ ಕರೆಕ್ಟಾಗಿ ಮಾಡಬೇಕಾಗ್ತದೆ ನೋಡಿ. ಒಂದು ಚಿಕ್ಕ ಗಿಡ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ, ನೋಡುವ ಖುಷಿ ಆಗ್ತದೆ ನೋಡಿ. ಇದು ಇವಾಗ ನೋಡಿ ಚಿಗುರು ಬರ್ತಾ ಉಂಟು ನೋಡಿ, ಚೆನ್ನಾಗಿ ಚಿಗುರು ಬರ್ತಾ ಉಂಟು ನೋಡಿ, ಕಾಣ್ತದಲ್ಲ. ಕೆಳಗಿರುವ ಗಿಡ ಎಲ್ಲ ನೋಡಿ ಹೇಗಾಗಿದೆ ಅಂತೇಳಿ, ಕೋಲ್ ಕೋಲಾಗಿ ಕಾಣ್ತಾ ಉಂಟು. ಬಟ್ ಇವಾಗ ಬರುವಂಥ ಚಿಗುರೆಲ್ಲ ಚೆನ್ನಾಗಿ ಬರ್ತಾ ಉಂಟು. ಸೊ ಹಾಗಾಗಿ ಹೋಪ್ ಇದೆ ನನಗೊಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಆಗಬೇಕಿದ್ರೆ ಒಳ್ಳೆ ರಿಸಲ್ಟನ್ನು ನಾನು ನಿಮಗೆ ತೋರಿಸಿಕೊಡ್ತೇನೆ. ನೀವು ಇಷ್ಟೇ ಮಾಡಬೇಕು, ಅದು ಬುಡವನ್ನು ಬಿಡಿಸಿ ರಸಗೊಬ್ಬರವನ್ನು ರೆಡಿ ಮಾಡಿಕೊಳ್ಳಿ. ಅಥವಾ ನಾನೊಂದು ವಿಷಯ ಹೇಳ್ತೇನೆ, ಕೆಲವರಿಗೆ ಗೋಮೂತ್ರ ಸಿಗುವುದಿಲ್ಲ. ಹಾಗಿದ್ರೆ ಏನು ಮಾಡಬೇಕು ಅಂತ, ಗೋಮೂತ್ರ ಇಲ್ಲದೆ ನಮಗೆ ಕಡಲೆ ಹಿಂಡಿಯನ್ನು ಮಾತ್ರ ನೀರಲ್ಲಿ ನೆನೆ ಹಾಕಿಕೊಂಡ್ಬಿಟ್ಟು ರಸಗೊಬ್ಬರವಾಗಿ ಹಾಕ್ಬೋದು ಅಂತ. ಖಂಡಿತವಾಗ್ಲೂ ಹಾಕ್ಬೋದು. ಇದು ಗೋಮೂತ್ರನೇ ಬೇಕು ಅಂತ ನಾನು ಹೇಳುವುದಿಲ್ಲ, ಬಟ್ ಅದು ಗೋಮೂತ್ರ ಇದ್ದರೆ ಒಂದು ಒಳ್ಳೆಯ ಏನಂತ ಹೇಳೋದು, ಒಳ್ಳೆ ಗೊಬ್ಬರ ಆಗಿ ಸಿಗ್ತದೆ ಅದು. ಬಟ್ ಅದು ಇಲ್ಲ ಅಂತಂದರೆ ಪರವಾಗಿಲ್ಲ ಬಿಡಿ, ಅದನ್ನು ಅವಾಯ್ಡ್ ಮಾಡ್ಬೋದು. ಬರೀ ಕಡಲೆ ಹಿಂಡಿಯನ್ನು ಮಿಕ್ಸಿ ಇದು ನೀರಲ್ಲಿ ನೆನೆ ಹಾಕ್ಕೊಂಡ್ಬಿಟ್ಟು ಒಂದು ನಾಲ್ಕೈದು ದಿವಸ ಬಿಟ್ಟು ಗಿಡಗಳಿಗೆ ಹಾಕಿದರೆ ಇದು. ನಾನು ಅದನ್ನು ಹಾಕುವಾಗ ನಿಮಗೆ ತೋರಿಸ್ತೇನೆ. ಮತ್ತೊಂದು ವಿಷಯ ಏನು ಗೊತ್ತಾ, ನಾನು ಇವಾಗ ವೀಡಿಯೋ ಮಾಡೋದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಎಲ್ಲ ನಾನು ಮೊದಲು ಅಪ್ಲೋಡ್ ಮಾಡಿದ್ದೇನೆ, ಮೊದಲು ಅಪ್ಲೋಡ್ ಮಾಡಿದ್ದೇನೆ, ಅದೇ ನನ್ನ ಮೈಂಡಲ್ಲಿ ಇರ್ತದೆ. ಬಟ್ ನ್ಯೂ ಸಬ್ಸ್ಕ್ರೈಬರ್ಸ್ ಇರ್ತಾರೆ, ಅವರಿಗೆ ಗೊತ್ತಿರುವುದಿಲ್ಲ, ನಾನು ಕೊಟ್ಟ ಮಾಹಿತಿಯನ್ನು ಅವರು ಡೀಪಾಗಿ ಮೊದಲಿನ ವೀಡಿಯೋಕ್ಕೆ ಹೋಗಿರುವುದಿಲ್ಲ. ಸೊ ಅವರಿಗೆ ಗೊತ್ತಿರೋದಿಲ್ಲ, ಆದ ಕಾರಣ ಡೌಟ್ ಕೇಳ್ತಾನೇ ಇರ್ತಾರೆ. ಒಂದು ಸಲ ನಿಮಗೆ ಆ ಥರ ಡೌಟ್ ಉಂಟು ಅಂತಂದರೆ ನನ್ನ ಪ್ರೀವಿಯಸ್ ವೀಡಿಯೋವನ್ನು ಚೆಕ್ ಮಾಡಿಕೊಳ್ಳಿ. ಅದರಲ್ಲಿ ನಾನು ಸಾಧಾರಣ ಎಲ್ಲ ಮಾಹಿತಿಯನ್ನು ಅದರಲ್ಲಿ ಶೇರ್ ಮಾಡ್ಕೊಂಡಿದ್ದೇನೆ ನಾನು. ಮತ್ತು ಹುಳ, ವೈಟ್ ಫ್ಲೈಸಸ್ಸಿಗೆ ಪೇಗಸಸ್ಸನ್ನು ಸ್ಪ್ರೇ ಮಾಡಿದರೆ ಆಯಿತು. ಸೊ ಹಾಗಿದ್ರೆ ನಿಮಗೆ ಇವತ್ತಿನ ವೀಡಿಯೋಸ್ ಇಷ್ಟ ಆಗಿರಬಹುದು ಅಂತ ಭಾವಿಸ್ತೇನೆ ನಾನು. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಸ್ ಖಂಡಿತವಾಗಲೂ ನಾನು ಅಪ್ಲೋಡ್ ಮಾಡ್ತೇನೆ. ಇದಕ್ಕೆ ಇದನ್ನು ಸ್ವಲ್ಪ ಮೇಂಟೆನೆನ್ಸ್ ಮಾಡಲಿಕ್ಕಿದೆ. ನಾನು ಅದನ್ನು ನಿಮಗೆಲ್ಲ ತೋರಿಸಿಕೊಡ್ತೇನೆ. ನನ್ನ ಗಿಡವನ್ನು ಮೊದಲು ಯಾವ ಥರ ಇತ್ತು ಅದೇ ಥರ ಪಕ್ಕ ಆ ಒಂದು ಲೆವೆಲಿಗೆ ತರಬೇಕು ಅಂತ ಶ್ರಮ ಪಡ್ತಾ ಇದ್ದೇನೆ. ಸೊ ನಾನು ಕಳೆದ ವೀಡಿಯೋ ಹಾಕಿದೆ, ನನಗೆ ತುಂಬ ಜನ ಮೆಸೇಜ್ ಮಾಡಿದರು, ಪರ್ಸ್ನಲ್ಲಾಗಿ ಕಾಲ್ ಮಾಡಿದರು. ತುಂಬ ಬೇಜಾರಾಗಿದೆ ಎಲ್ಲರೂ ಸಹ. ಯಾಕೆಂತ ಹೇಳಿದರೆ ನೀವು ಅಷ್ಟು ಮಾಹಿತಿ ಕೊಡ್ತಾ ಇದ್ರಿ, ಒಳ್ಳೆ ಗಿಡ ಆಗಿತ್ತು, ಹೇಗಾಗಿದೆ ಮೇಡಮ್ ನಿಮ್ಮದು ಅಂತೇಳಿ. ಬಟ್ ಏನು ಹೇಳೋದು, ಹೇಳಿ ಪ್ರಯೋಜನ ಇಲ್ಲ. ನನ್ನ ಸಿಚುವೇಶನ್ ಅದು ಹಾಗಿದ್ದ ಕಾರಣ ಏನು ಮಾಡಲಿಕ್ಕೆ ಆಗಲಿಲ್ಲ ನನಗೆ, ಅದನ್ನು ಅವಾಯ್ಡ್ ಮಾಡಬೇಕಾಗಿ ಆಗಿ ಬಂತು. ಸೊ ಹಾಗಾಗಿ ಗಿಡವನ್ನು ನಾನು ಅಷ್ಟು ಕೇರ್ ಮಾಡಿರಲಿಲ್ಲ. ಸೊ ಏನೇ ಆಗಲಿ, ನೆಕ್ಸ್ಟ್ ಒಂದು ಒಳ್ಳೆಯ ನಿಮ್ಮ ವೀಡಿಯೋದ ಜೊತೆಗೇ ಇನ್ನು ಬರುವಂಥ ನೆಕ್ಸ್ಟ್ ಬರುವಂಥ ವೀಡಿಯೋದಲ್ಲೆಲ್ಲ ಒಳ್ಳೊಳ್ಳೆಯ ಮಾಹಿತಿಯೊಂದಿಗೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡಿಕೊಳ್ತೇನೆ. ಓಕೆ, ಹಾಗಿದ್ರೆ ಅಲ್ಲಿ ತನಕ ಬಾಯ್.